ಇಲ್ಲಿ ಬಂದ ಮೇಲೆ ತಾವೆಲ್ಲ ನೋಡಿರ್ಬೋದು, ಇಲ್ಲಿ ಬಹಳ ಜನ ಹೊಸಬರು ಹೊಸಬರು ಬಂದಿದ್ದೀರ. ಇಲ್ಲಿ ನಾನು ಬಂದ ಮೇಲೆ ನಾನು ವಾಲಂಟಿಯರ್ ಆದದ್ದೆಲ್ಲ ಅದೆಲ್ಲ ಗೊತ್ತಿದೆ, ನಾನು ಯಾಕೆ ಸ್ವಾಮಿ ಆದೆ ಅಂತಕ್ಕಂಥದ್ದು. ದೈವಾನುಗ್ರಹದಿಂದ ನಾನು ಸ್ವಾಮಿ ಆದೆ. ಆದರೆ ಸ್ವಾಮಿ ಆದಮೇಲೆ ನಾನು ಊಟ ಮಾಡಿ ಬಟ್ಟೆ ಹಾಕೊಂಡು ಕಾಲಿಗೆ ನಮಸ್ಕಾರ ಮಾಡಿಸ್ಕೊಳ್ತಕ್ಕಂಥದ್ದು ಮುಖ್ಯ ಅಲ್ಲ ನನಗೆ. ನಾನು ಇರ್ತಕ್ಕಂಥದ್ದು ಏನಾದರೂ ಒಂದು ಗುರುತರವಾದಂತಹ ಒಂದು ಶಾಶ್ವತವಾದಂತಹ ಕೆಲಸ ಕಾರ್ಯಗಳನ್ನು ನಮ್ಮ ಜನಾಂಗಕ್ಕೆ ಮಾಡಿಕೊಡಿ, ಮಾಡಬೇಕು. ಈ ಜನಾಂಗದ ಯುವಕರಿಗೆ ಒಂದು ದಾರಿದೀಪವಾಗಿ ಏನಾದ್ರು ಮಾಡಬೇಕು ಅಂತಕ್ಕಂಥ ಸಂಕಲ್ಪದಿಂದ ನನ್ನ ಸರ್ವಸ್ವವನ್ನು ತ್ಯಾಗ ಮಾಡಿದ್ದೇನೆ. ಈಗ ನಾನು ಒಬ್ಬ ಐವತ್ತು ವರ್ಷದ ರಾಜಕಾರಣದಲ್ಲಿದ್ದು ಎಲ್ಲ ಹುದ್ದೆಗಳಲ್ಲಿ, ಮುಖ್ಯಮಂತ್ರಿಗಳ ಎಲ್ಲ ಹುದ್ದೆಗಳಿದ್ರೂ ನಾನು ಒಂದು ಮನೆ ಮೇಲೆ ಮಾಡಿಲ್ಲ. ಮತ್ತು ನನ್ನ ಮಕ್ಕಳ ಮರಿನ ಯಾರನ್ನೂ ಇಲ್ಲಿ ಶ್ರೇಯಸ್, ಇವತ್ತು ನನ್ನ ಮಕ್ಕಳು ಯಾರು ಬಂದಿಲ್ಲ ಇಲ್ಲಿ. ನಾನು ಈ ಸಂಸ್ಥೆನ ನನ್ನ ಮಕ್ಕಳಲ್ಲಿ ಯಾರು ನಾನು ಟ್ರಸ್ಟನ್ನು ಮಾಡಿಲ್ಲ. ಇದನ್ನೆಲ್ಲ ಸೇರಿದ್ದು ನಮ್ಮ ಜನಾಂಗಕ್ಕೆ ಸೇರಿದ್ದು. ಇದನ್ನ ಯಾರು ಶ್ರದ್ಧೆಯಿಂದ ಉಳಿಸ್ತಾರೋ ಅವರೇ ಸೇರಬೇಕು ಅಂತೇಳಿ. ಈಗ ನಾವಿಲ್ಲಿ ಬಂದ ಮೇಲೆ ಈ ಮಠವನ್ನು ಮಾಡಿದ್ದೇವೆ, ಕಲ್ಯಾಣ ಮಂಟಪ ಕಟ್ಟಿದ್ದೇನೆ ಮತ್ತು ಇಲ್ಲಿ ಸ್ಕೂಲ್ ಮಾಡಿದ್ದೇವೆ. ಈಗ ಮೊನ್ನೆ ತಾನೇ ಒಂದು ಸ್ಕೂಲ್ ಬಿಲ್ಡಿಂಗ್ನ ಓಪನ್ ಮಾಡಿದ್ದೇವೆ ಮತ್ತು ಹಾಸ್ಟೆಲ್ ಬಿಲ್ಡಿಂಗ್ ಇದೆ. ಈಗ ನನಗೆ ಏನೋ ದೇವ್ರ ಧ್ಯಾನ ಮಾಡ್ತೀವಿ. ಬಹುಶಃ ಒಂದು ತಿಂಗಳಿಂದ ಬಂದಾಗ ಇಲ್ಲಿ ಏನಿರ್ಲಿಲ್ಲ. ಈಗ ಒಂದು ತಿಂಗಳಿಂದ ಈಚೆಗೆ ಒಂದು ಸ್ವಲ್ಪ ದಯವಿಟ್ಟು ಆ, ಒಂದು ತಿಂಗಳಿಂದ ಈಚೆಗೆ ಒಂದು ಆಫೀಸ್ ಬಿಲ್ಡಿಂಗ್ ನ ಕಟ್ಟಿದ್ದೇನೆ. ಕಾರಣ ಏನು ಅಂದ್ರೆ ಇದೆಲ್ಲ ನಂದೇ ಅಲ್ಲ, ದೈವೇಚ್ಛ, ಅದೇನೋ ಗೊತ್ತಿಲ್ಲ ನನಗೆ. ಪ್ರಾರಂಭ ಮಾಡಬೇಕು ಅಂತ ಮನಸ್ಸು ಬರುತ್ತೆ, ಪ್ರಾರಂಭ ಮಾಡೋದು ಹೇಗೋ ಮುಗಿದೋಗ್ಬಿಡ್ತದೆ. ಹಾಗೆ ಇವತ್ತಿನ ದಿವಸ ಅದೊಂದು ಆಫೀಸ್ ಬಿಲ್ಡಿಂಗ್ ಆ ಕಡೆ ಒಂದು ನಲವತ್ತು ಇಪ್ಪತ್ತರಲ್ಲಿ ಒಂದು ಆಫೀಸ್ ಬಿಲ್ಡಿಂಗ್ ಆಗಿದೆ. ಅದ್ರ ಜೊತೆಗೆ ಇವತ್ತು ನಾವೆಲ್ಲ ಕುಳಿತಿದ್ದೇವೆ. ಇನ್ನೊಂದು ಐವತ್ತು ಜನ ನೂರು ಜನ ಬಂದ್ರೆ ಜಾಗ ಸಾಗೋದಿಲ್ಲ. ಆಮೇಲೆ ಮಠ ಅಂತ ಹೇಳಿದ್ಮೇಲೆ ಜ್ಞಾನವನ್ನು ಕೊಡ್ತಾರೆ. ಹಾಗೆ ನಾನೇನೋ ಒಂದು ದೇವ್ರ ಧ್ಯಾನದಲ್ಲಿದ್ದಾಗ ನನಗೊಂದು ಮನಸ್ಸು ಬಂತು, ಒಂದು ಜ್ಞಾನ ಜೋ ಜ್ಞಾನ ಮಂದಿರವನ್ನ ಕಟ್ಟಬೇಕು ಅಂತೇಳಿ. ನನಗೆ ಅವತ್ತು ಬೆಳಗ್ಗೆ ಐದು ಗಂಟೆ ಕೂತು ಅದು ಮನಸ್ಸಿಗೆ ಬಂತು. ನಮ್ಮ ಪುರೋಹಿತರು ಇಲ್ಲೇ ಇದ್ದಾರೆ, ಪುರೋಹಿತರು ಫೋನ್ ಮಾಡಿದೆವು, ಚೆನ್ನಾಗಿದೆಯೇನ್ರಿ? ಬಹಳ ಚೆನ್ನಾಗಿದೆ ಸರ್ ಅಂತ ಅಂದ್ರು. ಯಾಕೆ ಸ್ವಾಮಿ ಅಂದ್ರು, ಇಲ್ಲೊಂದು ಜ್ಞಾನ ಮಂದಿರ ಮಾಡೋಣಪ್ಪ, ಒಂದು ಪೂಜೆ ಮಾಡೋಣ ಅಂತಂದೆ. ಅವರು ಸುಮ್ಮನೆ ಐದು ಗಂಟೆಗೆ ಒಂಬತ್ತು ಬೆಳಗ್ಗೆ ಐದು ಮಾಡ್ಬಿಡೋಣ ಅಂತ ಅಂದ್ರು. ನಾನು ಹಂಗೆ ಧ್ಯಾನ ಮಾಡ್ತಾ ಇದ್ದೆ, ಹಾಗೆ ಹೋದ್ವಿ, ಯಾರಿಗೂ ಹೇಳಿಲ್ಲ, ಕರೀಲಿಲ್ಲ. ಹೋದೆ, ಒಂದು ಕಡ್ಡಿ ಕರ್ಪೂರ ಒಂದು ಸಿಂಪಲ್ ಒಂದು ಪೂಜೆ ಮಾಡಿದೆ. ಇವಾಗಲೇ ಒಂದು ಎಂಟು ದಿವಸ ಆಯ್ತು ಅಂತ ಕಾಣಿಸುತ್ತೆ. ಈಗ ರೂಫ್ ಹಾಕ್ತಾ ಇದ್ದಾರೆ. ಈಗ ನಿನ್ನೆ ಇವತ್ತು J C B J C B ಬಂದು ಅಷ್ಟಲ್ಲಿ ಎತ್ತಿತ್ತು. ನಾನು ಐದು ಗಂಟೆ ಎಂಟು ಗಂಟೆ ಒಳಗೆ ಹೊರಟೋಗ್ಬಿಟ್ರಪ್ಪ, ಇಲ್ಲಿ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿದೆ. ಅದೆಲ್ಲ ಆಗ್ತಾ ಇದೆ. ಅದಾದ್ರೆ ಸುಮಾರು ನಲವತ್ತು ಒಂದು ಎಂಬತ್ತಡಿ ಆದ್ರೆ ಒಂದು ಎಂಟುನೂರು ಜನ ಕೂತ್ಕೊಳ್ಬೋದು. ನಮ್ಮ ಜನಾಂಗದಲ್ಲಿ ಬೆಳಿಗ್ಗೆ ಎದ್ರೆ ನನ್ನ ಆಸೆ ಇರ್ತಕ್ಕಂಥದ್ದು ಅಲ್ಲಿ ದಿನನಿತ್ಯ ಯೋಗ ನಡಿಬೇಕು, ದಿನನಿತ್ಯ ಪ್ರವಚನಗಳು ನಡಿಬೇಕು, ದಿನನಿತ್ಯ ಜ್ಞಾನ ಜ್ಞಾನೋದಯವನ್ನು ಕೊಡಬೇಕು. ಮತ್ತು ನಮ್ಮ ಜನಾಂಗದವರು ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಸಮ ಸಮ ಸಮಾರಂಭ ಮಾಡಬೇಕಾಗಿದ್ರೆ ಅಲ್ಲಿ ಇಲ್ಲಿ ಬಾಡಿಗೆ ಕೊಟ್ಟು ಹುಡುಕೊಂಡು ಹೋಗೋದಕ್ಕೆ ಬದಲು ನೇರವಾಗಿ ಬಂದು ಅದನ್ನ ಮಾಡ್ಬೋದು ಅಂತೇಳಿ ಅದನ್ನ ಒಂದು ಮಾಡ್ತಾ ಇದ್ದೇನೆ. ಹೀಗೆ ಏನೋ ನಡೀತಾ ಇದೆ, ದೈವೇಚ್ಛೆಯಿಂದ ನಡ್ಕೊಂಡು ಹೋಗ್ತಾ ಇದೆ. ಅದರಲ್ಲಿ ಯಾರು ಎಷ್ಟು ತಾವೆಲ್ಲ ಸಹಾಯ ಮಾಡಿದ್ರೆ, ಮಠ ಅಂತ ಹೇಳಿದ್ರೆ ಭಿಕ್ಷುಕರು ನಾವೆಲ್ಲ, ಬೇಡ್ತಕ್ಕಂಥವ್ರು, ಕೊಡ್ತಕ್ಕಂಥವ್ರಲ್ಲ. ನಾವು ಕೊಡ್ತಕ್ಕಂಥದ್ದು ಇದೇ ಕೊಡ್ತಕ್ಕಂಥದ್ದು. ಆದ್ರೆ ನಾವು ಏನೇ ಒಂದು ರೂಪಾಯಿ ಬಂದ್ರು ಸಹ ಇಲ್ಲಿಗೆ ನನ್ನ ಪೂರ್ವಾಶ್ರಮದಲ್ಲಿ ಸಂಪಾದನೆ ಮಾಡಿದಂಥದ್ದು ಸುಮಾರು ಎರಡು ಮೂರು ಕೋಟಿ ಮೂರು ಕೋಟಿ ಖರ್ಚಾಗಿರ್ಬೋದು. ಈಗ ನನಗೇನು ಪೆನ್ಷನ್ ಬರ್ತದೆ, ಆ ಪೆನ್ಷನ್ ದುಡ್ಡು ಇಲ್ಲೇ ಖರ್ಚು ಮಾಡ್ತಾ ಇದ್ದೀನಿ. ಯಾವುದೇ ರೀತಿಯಲ್ಲಿ ಕಷ್ಟ ಬಿದ್ದು ಉಳಿಸಿದ ಮೂರು ಕಾಸು ಆರು ಕಾಸನ್ನ ಈ ತರ ಒಂದು ಅಭಿವೃದ್ಧಿನ ಮಾಡ್ತಾ ಇರ್ತಕ್ಕಂಥದ್ದು ತಾವೆಲ್ಲ ನೋಡ್ತಾ ಇದ್ದೀರಾ. ಅದನ್ನ ನಿಮ್ಗೆಲ್ಲ ಒಂದು ತೃಪ್ತಿ ಇದೆ ಅಂತ ನಾನು ಅನ್ಕೊಂಡಿದ್ದೇನೆ. ತೃಪ್ತಿ ಇದೆಯೋ ಗೊತ್ತಿಲ್ಲ, ಆದ್ರೆ ನಾನು ದೇವರ ಎದುರಿಗೆ ಹೇಳ್ತಕ್ಕಂಥದ್ದು ನನ್ನ ಆತ್ಮ ತೃಪ್ತಿಗೋಸ್ಕರ ನಾನು ಇವೆಲ್ಲ ಮಾಡ್ತಾ ಇದ್ದೇನೆ. ಈಗ ಆ ಮೂರನೇ ವರ್ಷದ ಇದನ್ನ ಮಾಡುವಾಗ ಒಂದು ವಧುವರರ ಅನ್ವೇಷಣೆಯನ್ನ ಮೊದಲು ಮಾಡ್ತಾ ಇದ್ದೋ, ನಿಲ್ಸಿದ್ದು. ಈಗ ನಾವು ಎಲ್ಲ ಕಡೆ ಹೋದಾಗ ನನಗೆ ಕೇಳ್ತಾ ಇದ್ದಾರೆ, ಗ್ರಾಜುಯೇಟ್ ಮಕ್ಕಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಕಳಿದ್ದಾರೆ, ನಮಗೆ ವಧುವರರ ಅನ್ವೇಷಣೆ ಮಾಡಿ ಗಂಡು ಕೊಡಿಸಿ ಹೆಣ್ಣು ಕೊಡಿಸಿ ಅಂತ. ಅದಕ್ಕೋಸ್ಕರ ನಾವೊಂದು ವಧುವರರ ಅನ್ವೇಷಣೆ ಮಾಡಬೇಕು. ಆರೋಗ್ಯ ತಪಾಸಣೆಯನ್ನು ನಮ್ಮ ಜನಾಂಗಕ್ಕೆ ಎಲ್ಲ ಒಂದೇ ಕಡೆ ಸಿಗ್ತಕ್ಕಂಥದ್ದು. ನಮ್ಮ ಡಾಕ್ಟ್ರು ಜನರಲ್ ಫಿಸಿಷಿಯನ್ ಟೆಕ್ನಿಷಿಯನ್ ಅವ್ರು ಮಾಡ್ತಾ ಇದ್ದಾರೆ. ಮತ್ತು ನಾನು ಇನ್ನೊಬ್ಬ ನಮ್ಮ ಸ್ನೇಹಿತರಿಗೆ ಕೇಳಿದ್ದೀನಿ, ಕಣ್ಣಿನ ಟೆಸ್ಟ್ ಅನ್ನ ಮಾಡ್ತಕ್ಕಂಥದ್ದು. ಕಣ್ಣಿನ ಟೆಸ್ಟ್ ನಲ್ಲಿ ಟೆಸ್ಟ್ ಮಾಡಿಸಿ ಅವರೇ ಕನ್ನಡಕಗಳನ್ನ ಕೊಡ್ತಾರೆ. ಕನ್ನಡಕ ಯಾವುದು ಅಂದ್ರೆ ಯಾವುದು ಗೂಗಲ್ ಇದಾಗ್ತಿರಲ್ಲಪ್ಪ, ಯಾಕೆಂದ್ರೆ ಹೋದ್ ಸರಿ ನಾನು ಮಾಡಿಸಿದ್ದೆ, ಇಲ್ಲಿ ಮಾಡಿಸಿದಾಗ ಸುಮಾರು ನಿಯರ್ಲಿ ಒಂದು ಸಾವಿರ ಜನ ಟೆಸ್ಟ್ ಮಾಡಿಸಿದ್ರು.
Ray-Ban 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 Ray
ಒಂದು ಸಾವಿರ ಜನಕ್ಕೂ ಸಹ ರೈಬಾನ್ ಒಳ್ಳೆ ಕಾಸ್ಟ್ಲಿ ಕನ್ನಡಕಗಳನ್ನ ಕೊಡಿಸಿದ್ರು. ಅವ್ರು ಒಪ್ಕೊಂಡಿದ್ದಾರೆ. ಏಪ್ರಿಲ್ ಹತ್ತನೇ ತಾರೀಕು ಬರ್ತೀನಿ ನಾನು. ನಾನು ಮಾತಾಡ್ಬಿಟ್ಟು ನಲ್ಲಿ ಅವತ್ತಿನ ಅವತ್ತಿನ ಇಪ್ಪತ್ತೈದು ಐದು ಇಪ್ಪತ್ತೈದನೇ ತಾರೀಕಿನ ದಿವಸ ಆ ಒಂದು ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆ ಇದೆ.
ನೋಡ್ಬೇಕು.
ತಾವೆಲ್ಲರೂ ಸಹ ನಮ್ಮ ಜನಾಂಗದವ್ರು ಯಾರು ಇದ್ರೆ ಹೇಳ್ಬೋದು. ಅವತ್ತು ಏನೇನು ಅವ್ರ ಅನುಕೂಲ ಬೇಕು ಮಾಡ್ಕೊಡ್ತಾ ಇದ್ದೀವಿ. ಮತ್ತು ಪ್ರತಿಭಾ ಪುರಸ್ಕಾರ ನಾವೆಲ್ಲ ಹೇಳಿದ್ದೀವಿ.
ಮಾತಾಡ್ತೀನಿ.
ನಾವು ಈಗ ಸದ್ಯಕ್ಕೆ ಯೋಚನೆ ಮಾಡ್ತಾ ಇರ್ತಕ್ಕಂಥದ್ದು, ಮುಂದೆ ನಿಮ್ಮ ಸಜೆಷನ್ ತೆಗೆದುಕೊಳ್ತೀವಿ. ಈಗ ಪಿ ಯು ಸಿನಲ್ಲಿ ಹೆಚ್ಚಿಗೆ ನಂಬರ್ ತೆಗೆದುಕೊಳ್ತಿರ್ತಕ್ಕಂಥದ್ರ ಜೊತೆಗೆ ಸ್ವಲ್ಪ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರಿಗೆ ನಾವು ಸಹಾಯ ಮಾಡಿದ್ರೆ ಅವ್ರನ್ನ, ಯಾಕೆಂದ್ರೆ ಸಮಾಜದಲ್ಲಿ ಬ್ಯಾಲೆನ್ಸ್ ಆಗಬೇಕು. ದೊಡ್ಡವರಿಗೆ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ್ರು ಒಳ್ಳೆ ಫೆಸಿಲಿಟೀಸ್ ಕೊಟ್ಟಿರ್ತಾರೆ, ಓದ್ತಾರೆ, ಚೆನ್ನಾಗಿ ಫೆಸಿಲಿಟಿ ತಗೊಂಡ್ಬಿಡ್ತಾರೆ. ಆದ್ರೆ ಕೆಳ ಹಂತದಲ್ಲಿ ಇರ್ತಕ್ಕಂಥವ್ರಿಗೆ ಅನುಕೂಲತೆಗಳಿಲ್ಲ. ಆ ಅನುಕೂಲತೆಗಳೇ ಅನಾನುಕೂಲತೆಯಲ್ಲೂ ಹೆಚ್ಚಿನ ಮಾರ್ಕ್ಸ್ ತಗೊಂಡು ಬಂದಿರತಕ್ಕಂಥವ್ರಿಗೆ ನಾವು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಒಳ್ಳೇದು ಅಂತ. ಯಾಕೆಂದ್ರೆ ನಾನು ಸಹ ಬೆಂಗಳೂರಿಗೆ ಬಂದಾಗ ಈ ಯಾವುದು ನೆಟ್ಗಲ್ಲಪ್ಪ ಸರ್ಕಲ್ನಲ್ಲಿ ಬೆಂಚ್ನಲ್ಲಿ ಕೂತ್ಕೊಂಡು ಓದ್ತಾ ಇದ್ದೆ, ಫುಟ್ಪಾತ್ನಲ್ಲಿ ಓದ್ತಾ ಇದ್ದೆ. ಫುಟ್ಪಾತ್ನಲ್ಲಿ ಓದಿ ನಾವು national high school hundred per hundred percent marks ತಗೊಳ್ತಾ ಇದ್ದೆ. ಹಾಗೆ ಬಡತನ ಕಲಿಯೋದಕ್ಕೇನೋ ಇರೋದಿಲ್ಲ, ಅದರಿಂದ ಬಡವರು ಸಹ ಸಹಾಯ ಮಾಡಬೇಕು ಅಂತಿದೆ. ಅದರಲ್ಲಿ ತಮ್ಮ ಅಭಿಪ್ರಾಯವನ್ನು ಸಹ ತಿಳಿಸಿದ್ರೆ ಈ ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು ಅಂತ. ಮತ್ತು ಉದ್ಯೋಗ ಮೇಳ ಯಾರು ನಮ್ಮ ತಮಿಳುನಾಡಿನಿಂದ ಒಬ್ಬರು ಸ್ನೇಹಿತರು ಬಂದಿದ್ರು, ಅವರು ನಮ್ಮ ಇವರು ವಿಜಯಕುಮಾರ್ ಜೊತೆ ಕರ್ಕೊಂಡು ಬಂದಿದ್ರು. ಅವ್ರು ಹೇಳಿದ್ರು, ನೀವು ನೆಕ್ಸ್ಟ್ ಪ್ರೋಗ್ರಾಮ್ ಮಾಡಿದಾಗ ನಾವು ಉದ್ಯೋಗ ಮೇಳ ಮಾಡ್ತೀವಿ, ಕೆಲವು ಕಂಪನಿಗಳವ್ರನ್ನ ಇಲ್ಲೇ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಯಾಕೆ ನಮ್ಮ ಯುವಕರಿಗೆ ಇವತ್ತಿನ ದಿವಸ ಅಪಾಯಿಂಟ್ಮೆಂಟ್ ಸಿಗ್ತಾ ಇಲ್ಲ ಓದಿರ್ತಕ್ಕಂಥವ್ರಿಗೆ. ಅಲ್ಲಿ ಉದ್ಯೋಗ ಮೇಳದಲ್ಲಿ ಎಸ್ ಎಸ್ ಎಲ್ ಸಿಯಿಂದ ಹಿಡಿದು ಗ್ರಾ ಬಿ ಗ್ರಾಜುಯೇಟ್ ವರ್ಗು ಉದ್ಯೋಗ ಮೇಳ ಇರ್ತದೆ. ಅದರಿಂದ ಒಂದಷ್ಟು ಜನಕ್ಕೆ ಅನುಕೂಲ ಆಗ್ತದೆ. ಆ ಉದ್ಯೋಗ ಮೇಳವನ್ನು ಸಹ ಮಾಡಬೇಕು. ಯಾಕೆಂದ್ರೆ ನಾವು ಸುಮ್ಮನೆ ನಮ್ಮ ಒಂದು ಮೂರನೇ ವರ್ಷದ ಪೀಠಾರೋಹಣ ಅಂತ ಹೇಳ್ಬಿಟ್ಟು ಸಂತೋಷ ಪಟ್ಕೊಳ್ಳೋದ್ರ ಬದಲು ಜನಾಂಗಕ್ಕೆ ಪ್ರಯೋಜನ ಆಗ್ಬೇಕು ಅವತ್ತಿನ ದಿವಸ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಆ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನ ನಾವು ಇಟ್ಕೊಳ್ಬೇಕು ಅಂತ ಯೋಚನೆ ಮಾಡಿದ್ದೀವಿ. ಮತ್ತು ಸಾಮೂಹಿಕ ಮದುವೆ ಹತ್ತು ಮದುವೆಗಳು ಸಿಕ್ಕಿದ್ರೆ ನಮ್ಮ ಜಾತಿಯವರು ಸಿಕ್ಕಿದ್ರು ಆಗ್ಬೋದು, ಬೇರೆ ಜಾತಿಯವರು ಸಿಕ್ಕಿದ್ರು ಆಗ್ಬೋದು. ಹತ್ತು ಜೊತೆ ಮೋದಿ ಸಿಕ್ಕ ಮದುವೆಗಳು ಬಂದ್ರೆ ಅವತ್ತೇ ಸಾಮೂಹಿಕ ಮದುವೆಯನ್ನು ಪ್ರಾರಂಭ ಮಾಡ್ತೀವಿ. ಇಲ್ಲಾಂದ್ರೆ ಬರೋ ವರ್ಷಕ್ಕಂತೂ ಖಂಡಿತವಾಗಿ ಸಾಮೂಹಿಕ ಲಗ್ನಗಳನ್ನ ನಮ್ಮ ಜನಾಂಗದವರಿಗೆ ಮತ್ತು ಇತರೆ ಜನಾಂಗದವರಿಗೆ ಸಾಮೂಹಿಕ ಲಗ್ನಗಳನ್ನ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಮತ್ತು ಸಾಧಕರಿಗೆ ನಮ್ಮ ಜನಾಂಗದಲ್ಲಿ ಒಂದೊಂದು ವೃತ್ತಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ ಒಂದು ಐದು ಜನಕ್ಕೆ ಒಂದು ಒಂದು ಸನ್ಮಾನವನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಮತ್ತು ಈ ಒಂದು ಎಲ್ಲ ಕಾರ್ಯಕ್ರಮಗಳ ಇದನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನ ತಮ್ಮ ಮುಂದೆ ಯಾಕೆ ಬಿಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮುಂದೆ ತಾವೆಲ್ಲರೂ ಸಹಕಾರ ಬೇಕು. ತಮ್ಮ ಸಹಕಾರ ಇಲ್ಲದೆ ಇದ್ರೆ ಸಾಧ್ಯವಾಗುವುದಿಲ್ಲ. ಅದರಿಂದ ಪಾಪ ನೀವೆಲ್ಲ ಸಹಕಾರ ಕೊಡ್ತಾ ಇದ್ದೀರಾ. ಈಗ ನಮ್ಮ ಕಳೆದಂತ ಒಂದು ಸಮಾವೇಶದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಜನ ಬರಬೇಕು ಅಂತ ಹೇಳಿದ್ರೆ ನಿಮ್ಮೆಲ್ಲ ಸಹಕಾರ ಇಲ್ಲದಿದ್ರೆ ಆಗ್ತಾ ಇರಲಿಲ್ಲ. ಇದರಿಂದ ಬಂದಿದ್ರಿಂದ ಏನಾಯ್ತು ಅಂತ ಹೇಳಿದ್ರೆ, ಗಾಣಿಗರ ಜನಾಂಗದಲ್ಲಿ ಒಗ್ಗಟ್ಟಿದೆ, ಗಾಣಿಗರ ಜನಾಂಗ ಒಂದು ಶಕ್ತಿ ಇದೆ, ಆ ಶಕ್ತಿಯನ್ನು ತೋರಿಸಿದ್ದೇವೆ ನಾವು. ಆದ್ರೆ ಕಾರಣಾಂತರದಿಂದ ಪುಣ್ಯಾತ್ಮರು ಕೆಲವರಿಂದ ಏನೇನೋ ಅನ್ಯಾಯ ಆಗಿರ್ಬೋದು, ಅದು ಅವರಿಗೆ ಬಿಡೋಣ ಅನ್ಯಾಯನ. ಈಗ ನನಗೆ ದುಡ್ಡು ಬರಬೇಕು, ಅದಕ್ಕೂ ಬಹಳ ಅಡ್ಡ ಆಯ್ತಾ ಇದೆ, ಆಗ್ಲಿ ಆದ್ರೂ ಅನುಭವಿಸ್ಲಿ. ಆದ್ರೆ ದೈವದಯಿಂದ ಅದೇನೋ ಬೇರೆ ಬೇರೆ ದೇವ್ರ ಸಹಾಯದಿಂದ ಆಗ್ತಾ ಇದೆ, ಅದು ಸಿಗುತ್ತೆ. ಸಿಗದೇ ಇದ್ರೂ ನನ್ನ ಪ್ರಾಣ ಉಸಿರಿರೋವರೆಗೂ ಅದು ಕಷ್ಟ ಬಿದ್ದು ಆ ದುಡ್ಡನ್ನು ಕೊಡಿಸ್ತೀನಿ ಅವ್ರಿಗೆ. ಒಂದೂವರೆ ಕೋಟಿ ಬರಬೇಕು, ಏನು ಸ್ಕೂಲ್ ಕಟ್ಟಡ ಕಟ್ಟೋದಕ್ಕೆ ದುಡ್ಡು ಕೊಟ್ಟಿಲ್ಲ, ಅವರಾಗಲೇ ಒಂದು ವರ್ಷದಿಂದ ನನ್ನ ಮೇಲೆ ಬಿದ್ದಿದ್ದಾರೆ. ಈಗ ನಾನು ಕೋರ್ಟ್ಗೆ ಹೋಗಿದ್ದೀನಿ. ಏಕೆಂದರೆ ನನಗೆ ಒಂದು ಹೇಳ್ಬೇಕು ಅಂದರೆ, ವ್ಯಥೆಯಿಂದ ಹೇಳ್ಬೇಕು ಅಂದರೆ ಎರಡೇ ವರ್ಡು. ಹೊರಗಡೆ ಜನಗಳೆಲ್ಲ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಿನ್ನಂತವನು ಒಬ್ಬ ಅಧಿಕಾರ ಮಂತ್ರಿ ಸ್ಥಾನವನ್ನು ಬಿಟ್ಟು ಜನಾಂಗದ ಅಭಿವೃದ್ಧಿಗೋಸ್ಕರ ನೀನು ದುಡಿತಾ ಇದೀಯಾ, ನಮ್ಮಲ್ಲಿ ಜನಾಂಗದವರಿದ್ರೆ ಫೋಟೋ ಇಟ್ಕೊಳ್ಳೋರಪ್ಪ, ಹೊಗಳೋರು, ನಮ್ಮಲ್ಲಿ ನಮ್ಮ ಸಂಸ್ಥೆ ಮಾಡಿ ನಮ್ಮದೇ ದುಡ್ಡು ತಿಂದ್ಬಿಡ್ತಾರೆ ನಮ್ಮವರು, ನೀನ್ ಎಲ್ಲವನ್ನ ತ್ಯಾಗ ಮಾಡಿ ನಿಮ್ಮ ಜನಾಂಗಕ್ಕೋಸ್ಕರ ಇಷ್ಟು ಮಾಡ್ತಾ ಇದೀಯಾ. ಆದ್ರೆ ನನಗೆ ಆಗ್ತಾ ಇರ್ತಕ್ಕಂಥದ್ದು ಹೊರಗಡೆಯಿಂದ ಅಪ್ರಿಸಿಯೇಷನ್ ಇದ್ರೂ ಒಳಗಡೆ ನಮ್ಮ ಜನಾಂಗದಲ್ಲೇನೆ ಯಾರೋ ಕೆಲವರು ಒಂದು ಕಾಲ್ ಪರ್ಸೆಂಟ್ ಅಲ್ಲ, point nought nought one percent ವಿಷ ಹಾಕಕ್ಕೆ ಎಷ್ಟು ಬೇಕು ಹೇಳಿ? ಅಡುಗೆ ಎಲ್ಲ ಮಾಡಿರ್ತೀವಿ, ಒಬ್ಬ ಒಂದು ತೊಟ್ಟು ವಿಷ ಹಿಂಗೆ ಬೆಳೆಸ್ಬಿಟ್ಟು ಹಿಂಗೆ ಜೋಬ್ ಇಟ್ಕೊಂಡೋದ್ರೆ ಎಲ್ರಿಗೂ ವಿಷ ತಲುಪ್ಬಿಡ್ತಲ್ಲ. ಹಾಗೆ ಇವತ್ತಿನ ದಿವಸ ಯಾರೋ ನಾಲ್ಕು ಜನ ವಿಷ ಹಾಕೋದಕ್ಕೆ ವಿಷ ಹಾಕ್ತಾ ಇದ್ದಾರೆ. ಆ ವಿಷ ಹಾಕಿದ ಪರಿಣಾಮ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನನಗೆ ಎಫೆಕ್ಟ್ ಆಗಿದೆ. ಯಾಕೆಂದ್ರೆ ನಾನು ಈ ಬಟ್ಟೆ ಹಾಕೊಂಡು ತ್ಯಾಗ ಮಾಡಿ ಹಗಲು ರಾತ್ರಿ ಇಲ್ಲಿ ಅನ್ನ ಇಲ್ಲದೆ ಸಹ ಒದ್ದಾಡಿ ಈಗ ನೋಡ್ತಾ ಇದ್ರಲ್ಲ ಸಂಸ್ಥೆಗಳು ಎಷ್ಟು ಮಾಡ್ತಾ ಇದೆ ಕೆಲಸಗಳು ಅಂತ. ಇಪ್ಪತ್ನಾಲ್ಕು ಗಂಟೆ ಬೆಳಿಗ್ಗೆ ಐದು ಗಂಟೆ ಎದ್ರೆ ಒಬ್ಬ ಎಂಬತ್ತೈದು ವರ್ಷದ ಮುದುಕ ರಾತ್ರಿ ಒಂಬತ್ತು ಗಂಟೆವರೆಗೂ ಕೆಲಸಗಳು ಮಾಡ್ತಾ ಇದ್ದೀನಿ. ಅಲ್ಲದೇ ಇದ್ರೆ ಈ ಕೆಲಸ ಕಾರ್ಯಗಳೆಲ್ಲ ನೀವೇ ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಬೀಳಬೇಕು ಗೊತ್ತಿದೆ ನಿಮಗೆ. ಅಂಥದ್ರಲ್ಲಿ ನೀವು ನೋಡಿ ನೋಡ್ತಾ ಇದ್ದಂಗೆ ಬಿಲ್ಡಿಂಗ್ಗಳು ಬರಬೇಕು ಅಂದರೆ ನನ್ನ ಶ್ರಮ ದೇವ್ರಿಗೊಬ್ಬನ ಗೊತ್ತಿದೆ. ಆದರೆ ನನಗೆ ತೊಂದರೆಗಳು ಕೊಡ್ತಕ್ಕಂಥವ್ರು ನಮ್ಮವರೇ ಕೆಲವರು. ಮೂರು ಕಡೆ ಕೋರ್ಟ್ಗೆ ಹೋಗ್ಬೇಕು ನಾವು, ನಮ್ಮೂರ ನಮ್ಮೂರು ನಮ್ಮೂರಿಂದ. ಅವ್ರು ಯಾರಪ್ಪ ಅಂದರೆ ನಾಲ್ಕು ಜನ. ಅವ್ರೇನು ಒಂದು ಜನಾಂಗಕ್ಕೆ ಮೂರು ಕಾಸು ಕೊಟ್ಟವರಲ್ಲ, ಜನಾಂಗದ ಕೆಟ್ಟವರಲ್ಲ, ಜನಾಂಗ ನೋಡಿದವರಲ್ಲ, ಅಂಥವರು ನಮ್ಮ ಇಡೀ ಜನಾಂಗಕ್ಕೆ ಕೆಟ್ಟ ಹೆಸರು ತರ್ತಾ ಇರ್ತಕ್ಕಂಥದ್ದು. ಕೆಟ್ಟ ಹೆಸರು ತಂದು, ಆದರೆ ಅದು ಅದ್ರ ಎಫೆಕ್ಟ್ ಏನಪ್ಪ ಅಂದರೆ ನಾನು ಒಬ್ಬ ಲಾಯರ್ ಇರಲೇಬೇಕು, ನಾನು ಲಾಯರ್ ದುಡ್ಡು ಕೊಡಲೇಬೇಕು. ಆದರೆ ಇದು ನನ್ನ ಕಣ್ಣಲ್ಲಿ ರಕ್ತ ಬರ್ತದೆ. ಯಾತಕ್ಕೋಸ್ಕರ ನಾನು ಇಷ್ಟು ಕಷ್ಟ ಬೀಳಬೇಕಪ್ಪ ದೇವರೇ, ಇದು ನೀನೇ ನೋಡಪ್ಪ ಅಂತ ಹೇಳ್ಬಿಟ್ಟು ಅದು ನೋಡೋಣ. ದೇವರು ಅವ್ರಿಗೆ ಒಳ್ಳೆ ಸದ್ಬುದ್ಧಿಯನ್ನು ಕೊಟ್ಟರೆ ಒಳ್ಳೆಯದು, ಇಲ್ಲಾಂದರೆ ನ್ಯಾಯಾಂಗ ತೀರ್ಮಾನ ಆಗ್ತದೆ. ನ್ಯಾಯಾಂಗದಲ್ಲಿ ಎಲ್ಲೂ ನನಗಿಲ್ಲ. ಈಗ ನಾನೇ ಒಂದು ಹೇಳಬೇಕು ಅಂದರೆ ಒಂದು ಇನ್ಸ್ಟೆನ್ಸು, ನ್ಯಾಯಾಂಗದಲ್ಲೂ ಸಹ ಒಂದೇನೋ ಗೌರವ ಇದೆ ಅನ್ನೋದಕ್ಕೆ ಮೊನ್ನೆ ನಾನು ಯಾವುದೇ ಒಂದೂವರೆ ಕೋಟಿ ಬರದೇ ಇರೋದಕ್ಕೆ ಪುಣ್ಯಾತ್ಮರು ಯಾರ್ಯಾರು ಅಡ್ಡ ಮಾಡಿ ನಿಂತ್ಬಿಟ್ಟಿದ್ದಾರೆ, ಕೊಡಿಸ್ಲೇಬಾರ್ದು ದುಡ್ಡು ಅಂತ ಹೇಳ್ಬಿಟ್ಟು. ಆದರೆ ನಾನು ಕೋರ್ಟ್ಗೆ ಹೋಗಿ ಮುಂದೆ ನಿಂತೆ, ನಾವು ಜಡ್ಜು ಪಾಪ ಅವ್ರಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ನನ್ನ ಮುಖ ನೋಡಿದ ತಕ್ಷಣನೇ ಇವ್ರು ಯಾಕೆ ಬಂದಿದ್ದಾರೆ ಇಲ್ಲಿ ಗುರುಗಳು ಅಂತ ಈ ಥರ ಇದೆ, ಏ ನಾಳೆನೇ ಯಾಕಪ್ಪ ಫಸ್ಟ್ ಕೇಸು ಅಂತ ಹೇಳಿ ಹಾಕಿಸಿ ಅವ್ರು ಒಂದೇ ಮಾತು ಹೇಳಿದ್ರು ಗೌರ್ಮೆಂಟ್ನವ್ರಿಗೆ, ಬೇರೆ ಏನು ಮಾತಾಡಬೇಡ್ರಿ, ರೆಕಾರ್ಡ್ ನೋಡಿದ್ದೀನಿ ನಾನು, ಅವರು ಸ್ವಾಮಿ ಹೇಳಿದ್ರು ಪರ್ಫೆಕ್ಟ್ ರೆಕಾರ್ಡ್ ಇದೆ, ಯಾವ ದುಡ್ಡು ಕೊಡ್ತೀಯ ಮೊದಲು ಹೇಳಿದ್ರು, ಏನು ದುಡ್ಡು ಯಾವ ಕೊಟ್ಟು ಡೇಟ್ ಹೇಳ ನಾನು ಅಷ್ಟೇ, ಬೇರೆ ಬೇರೆ ಡೇಟ್ ನಿನ್ನ ಎಕ್ಸ್ಪ್ಲನೇಷನ್ ಬೇಕಿಲ್ಲ ಅಂದರು ಅಡ್ವೊಕೇಟ್ ಜನರಲ್ಗೆ. ಅವಾಗ ಅವ್ರು ಏನು ಹೇಳಿದ್ರು, ನಾವು ಹೊಸ್ದಾಗಿ ಬಂದೀವಿ ಸ್ವಾಮಿ, ನಾನು ಒಂದು ವಾರ ಟೈಮ್ ಕೊಡಿ ನನಗೆ, ಟೈಮ್ ಕೇಳ್ಕೊಂಬತ್ತೀನಿ, ಬರಬೇಕಂದ್ರೆ ವಿತ್ ಡೇಟ್ ತೊಗೊಂಬ, ಬೇರೆ ಅವರು ಸಬು ಬೆಳಗ್ಗೆ ಬರಬೇಡಿ, ಇಲ್ಲ ಅಂದರೆ ನಾನು ಡಿಫ್ರೆಂಟಾಗಿ ಆರ್ಡರ್ ಪಾಸ್ ಮಾಡಬೇಕಾಯ್ತದೆ ಅಂತ ಬಂದಿದೆ. ನನಗೂ ಗೊತ್ತಿಲ್ಲ, ಯಾರೋ ತೋರಿಸಿದ್ರು, ಏನು ಈ ಥರ ಜಡ್ಜ್ ನಿಮ್ಗೆ ಇದು ಮಾಡೋರಲ್ಲ ಅಂತ. ಹೌದಪ್ಪ ದೇವರು ಅವಾಗೇನೋ ಮನದ ಆತ್ಮದಲ್ಲಿ ಹೇಳಿದ್ನೇನೋ ನಾನು ನೋಡಿದ ಮೇಲೆ ಅಂತ ಹೇಳಿದೆ. ಹಾಗೆ ದೇವರೆಲ್ಲರೂ ಒಂದು ಸಹಾಯ ಮಾಡ್ತಾನೆ, ನಾವೇನಾದ್ರು ನಿಯತ್ತಾಗಿದ್ದರೆ, ಪ್ರಾಮಾಣಿಕತೆ ಇದ್ದರೆ, ಸತ್ಯತೆ ಇದ್ದರೆ. ಅದಕ್ಕೋಸ್ಕರ ನಮ್ಮವರು ಅದಕ್ಕೋಸ್ಕರ ಈ ಕೆಟ್ಟ ಜನಗಳ ಒಂದು ಏನೂ ಮಾಡ್ದೇನೇನೆ ಮಾಡದೆ ಮಾಡದೆ ಅಂತ ಹೇಳಿ ರೇಡಿಯೋ ಹಾಕ್ತಾರೆ, ಅದಾಗ್ತಾರೆ, ಅವ್ರಿಗೆ ಜೈಕಾರ ಹಾಕ್ತಾರೆ, ಹುಲಿ ಅಂತಾರೆ, ಸಿಂಹ ಅಂತಾರೆ, ಏನೇನು ಅಂದ್ಕೊಂಡು ಹೋಗ್ಲಿ ಅದನ್ನೆಲ್ಲ. ಆದರೆ ನಾನು ಹೇಳೋದು ಇಷ್ಟೇ, ತಪ್ಪಿದ್ದಾಗ ತಪ್ಪು ಅಂತ ಹೇಳೋದನ್ನ ಕಲ್ತ್ಬಿಡಿ ನೀವು ದಯವಿಟ್ಟು. ನೀ ತಪ್ಪು ಮಾಡ್ತಾ ಇದೀಯಾ, ಸರಿ ಇಲ್ಲ ಅಂತ ನಾನು ಹೇಳದೆ ಹೇಳದೆ ಇದ್ದಾಗ ಬೆನ್ನು ತಟ್ಟಿದ್ರೆ ಕೆಟ್ಟ ಜನಗಳಿಗೆ ನನಗೇನು ಆಗಲ್ಲ, ಪುಟ್ಟಸ್ವಾಮಿಗೆ ಏನು ಖಂಡಿತ ಆಗಲ್ಲ. ನಂದೇನ್ರಿ ಎಂಬತ್ತೈದು ಎಂಬತ್ತಾರು, ಇನ್ನು ಹೋದ್ರೆ ಇನ್ನು ಸ್ಮಶಾನಕ್ಕೆ ಹೋಗ್ತೀನಿ ಅಷ್ಟೇ. ನಾನೇನು ಯಾವ ಅಧಿಕಾರ ಬೇಕಪ್ಪ ನನಗೆ? ನಾನು ಬೇಕಾ ಇರೋದಷ್ಟು ದಿವಸ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡೋದು ಇವತ್ತು ಅಷ್ಟೇ. ಎಷ್ಟು ಆಯುಸ್ ಕೊಡ್ತೀಯೋ ಆ ಆಯುಸ್ಸನ್ನು ಈ ಜನಾಂಗದ ಅಭಿವೃದ್ಧಿಗೆ ದುಡಿಯೋದಕ್ಕೆ ಶಕ್ತಿ ಕೊಡಪ್ಪ ಅಂತ ಪ್ರಾರ್ಥನೆ ಮಾಡಿದ್ದೀನಿ ಅಷ್ಟೇ. ಬೇರೆ ಇನ್ನೇನು ನಾನು ಕೇಳಲ್ಲ, ನಾನೇನು ಕೇಳಲ್ಲ. ಆದರೆ ನನ್ನನ್ನು ನಾನು ತಿಂತಾ ಇದ್ದೀನಿ, ನಾನು ಪೆನ್ಷನ್ ದುಡ್ಡೆಲ್ಲ ತಿಂತಾ ಇದ್ದೀನಿ. ಈಗ ಏನೋ ಸರ್ಕಾರದ ಇನ್ನೊಂದು ಇಪ್ಪತ್ತೈದು ಸಾವಿರ ಜಾಸ್ತಿ ಮಾಡಿದ್ರು, ಒಬ್ಬ ಮಠಕ್ಕೆ ಇನ್ನೊಂದು ಇಪ್ಪತ್ತೈದು ಸಾವಿರ ಜಾಸ್ತಿ ಆಯ್ತು. ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಪೆನ್ಷನ್ ಬರೋದು, ಅದು ಎಲ್ಲ ಒಂದು ಮನೆ ಬಾಡಿಗೆ, ಅದು ಅದನ್ನು ಇಲ್ಲೇ ತಗೋತಾ ಇದ್ದೀನಿ. ಮಕ್ಕಳು ಕೊಡ್ತಾರೆ ಮನೆ ಬಾಡಿಗೆ, ನಾನು ಅದನ್ನು ಇಲ್ಲೇ ಖರ್ಚು ಮಾಡ್ತಾರೆ. ಈಗ ಇನ್ನೊಂದು ಇಪ್ಪತ್ತೈದು ಸಾವಿರ ಹೆಚ್ಚಿಗೆ ಆದ್ರಿಂದ ಇಂಥ ಕೆಲಸ ಕಾರ್ಯ ಮಾಡೋಕ್ಕೆ ಧೈರ್ಯ ಬಂತು. ಬಿಡಪ್ಪ, ಯಾರು ಕೊಡಲಿ ಕೊಡದೇ ಇರಲಿ ಎಂಬ ಕೊಡೋಣ ಅಂತ ಹೇಳಿ. ಅದರಿಂದ ನಾನು ತಮ್ಮಲ್ಲಿ ಕೊನೆಯದಾಗಿ ಮನವಿ ಮಾಡ್ತಕ್ಕಂಥದ್ದು, ಮಠದ ಬಗ್ಗೆ ತಾವೆಲ್ಲ ಆಸಕ್ತಿ ವಹಿಸಿ, ಅಭಿಮಾನ ವಹಿಸಿ, ನನ್ನ ಮಠ ಅಂತ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಳ್ಳಿ. ಮತ್ತು ಯಾರು ತಪ್ಪು ಮಾಡ್ತಾರೋ, ಮಠದ ಬಗ್ಗೆ ಮಾತನಾಡ್ತಾರೋ, ಅನಾವಶ್ಯಕವಾಗಿ ತಪ್ಪು ಮಾಡಿದರೆ ಬರಲಿ ನನ್ನ ಹತ್ರ ಕೇಳಿ, ಏನು ಏನು ಮಾಡಿದ್ವಿ ಅಂತ ಹೇಳ್ಬಿಟ್ಟು ಅನಾವಶ್ಯಕವಾಗಿ ತೊಂದರೆ ಕೊಡ್ತಕ್ಕಂಥದ್ದು, ಅನಾವಶ್ಯಕವಾಗಿ ನಮ್ಮ ಮೇಲೆ ಮಾತನಾಡ್ತಕ್ಕಂಥದ್ದು, ಅನಾವಶ್ಯಕವಾಗಿ ಮಾನಸಿಕವಾಗಿ ಹಿಂಸೆ ಕೊಡೋದು ನನಗೆ ಒಳ್ಳೇದಲ್ಲ. ಯಾಕೆಂದರೆ ನನಗೆ ಹಲವಾರು ಬಾರಿ ಮೇ ಇದ್ರ ಮುಂದೆ ಕಣ್ಣೀರು ಬಂತು ನನಗೆ. ಕಾರಣ ಏನು ಅಂತ ಹೇಳಿದ್ರೆ, ಕಾರಣ ಇಲ್ಲದೇ ನನಗೆ ಹಿಂಸೆ ಯಾಕಪ್ಪ ತೊಂದರೆ ದೇವರೇ ಅಂತಕ್ಕಂಥದ್ರಲ್ಲಿ ಕಣ್ಣೀರು ಬಂದಷ್ಟೇ, ಬೇರೆ ಇನ್ನೇನಿಲ್ಲ. ಆದರೆ ಕಣ್ಣೀರು ಯಾರು ತೊಂದರೆ ಕೊಡ್ತಾರೋ, ಅನಾವಶ್ಯಕವಾಗಿ ಮಾತನಾಡ್ತಾರೋ ಅವ್ರಿಗೆ ಬೆನ್ನು ತಟ್ಟೋದನ್ನ ನಿಲ್ಲಿಸಿದಾಗ ನಮ್ಮ ಜನಾಂಗ ಉದ್ಧಾರ ಆಗ್ತದೆ. ಇಲ್ಲಾಂದರೆ ಎಷ್ಟಾಗುತ್ತೋ ಅಷ್ಟಾಗುತ್ತೆ. ನನಗೆ ದೇವರು ಆಯುಸ್ ಕೊಟ್ಟಷ್ಟು ಕೆಲಸ ಮಾಡ್ತೀನಿ, ಶಕ್ತಿ ಇದ್ದಷ್ಟು ಕೆಲಸ ಮಾಡ್ತೀನಿ. ಅದನ್ನು ಉತ್ತೇಜನ ಕೊಟ್ಟಷ್ಟು ಜನಾಂಗದ ಅಭಿವೃದ್ಧಿನ ಹೊರತು ನನ್ನ ಅಭಿವೃದ್ಧಿ ಅಲ್ಲ, ಅಥವಾ ನನಗೇನು ಸ್ವಾರ್ಥ ಇಲ್ಲ ಅನ್ನೋದನ್ನ ನಾನು ತೋರಿಸ್ಕೊಟ್ಟಿದ್ದೀನಿ. ಇಲ್ಲ ಯಾರು ಹೇಳಿ ಇದೇನಾರ ನೀವು ಉಪಯೋಗ ಮಾಡ್ತಾ ಇದ್ದೀರಾ ಅಂತ. ಒಂದೊತ್ತು ಊಟ ಮಾಡ್ತೀನಿ, ಸಾಯಂಕಾಲ ಇದ್ರೆ ಗಂಜಿ ಕುಡಿತೀನಿ, ಇದ್ರೆ ಬಾಳೆಹಣ್ಣು ತಿಂದು ಮಲಗ್ತಾ ಇದ್ದೀನಿ. ಇಲ್ಲಾರ ಬರ್ತೀರಲ್ಲ ಸಾಯಂಕಾಲದ ಹೊತ್ತು ಯಾರು ಅಡುಗೆಯವ್ರು ಇರ್ತಾರೆ? ಯಾರು ಅಡುಗೆಯವ್ರು ಇರೋದಿಲ್ಲ.